ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು Shilpa. ಇವತ್ತು ಮನೇಲೇ ಓವನ್ ಇಲ್ಲದೇ ಯಾವ ರೀತಿ egg puffs ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ನೋಡೋಣ ಬನ್ನಿ ಯಾವ ರೀತಿ egg puffs ಮಾಡೋದು ಅಂತ ಹೇಳಿ. ಈಗ ಮೊದಲಿಗೆ ಒಂದು ಬೌಲನ್ನು ತಗೊಂಡು ಈ ಬೌಲಿಗೆ 2 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ತೊಗೊತಾ ಇದ್ದೀನಿ. ನೀವು ಬೇಕಾದರೆ 1 ಕಪ್ ಮೈದಾ ಹಿಟ್ಟು, 1 ಕಪ್ ಗೋಧಿ ಹಿಟ್ಟನ್ನು ಕೂಡ ಹಾಕ್ಬೋದು. ಅಂದರೆ 1/4 kg ಮೈದಾ ಹಿಟ್ಟನ್ನು ಇಲ್ಲಿ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ 1 ಟೇಬಲ್ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ನ ಹಾಕ್ತಾ ಇದ್ದೀನಿ, ಅಥವಾ 1 ಟೇಬಲ್ ಸ್ಪೂನಷ್ಟು ತುಪ್ಪನಾದರೂ ನೀವು ಸೇರಿಸ್ಬೋದು. ಇವೆರಡನ್ನೂ ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಏನಕ್ಕೆ ಈ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಅಂತ ಅಂದರೆ, ಪಪ್ಸಿಗೆ ಲೇಯರ್ ಲೇಯರ್ ರೀತಿ ಬೇಕಾಗಿರೋದ್ರಿಂದಾಗಿ ಫಸ್ಟು ಇದನ್ನು ಎರಡನ್ನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಈಗ ನೀರನ್ನು ಹಾಕಿ ಕಲಿಸ್ತಾ ಇದ್ದೀನಿ. ಏನಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಕಲಿಸ್ತಾ ಇದ್ದೀನಿ ಅಂತಂದರೆ, ಒಂದೇ ಸರಿ ನೀರನ್ನು ಕಲಿಸಿದ್ರೆ ನಮಗೆ ನೀಟಾಗಿ ಅದನ್ನು ನಾದಿಸೋದಕ್ಕೆ ಬರೋದಿಲ್ಲ, ಅದು ಲೇಯರ್ ರೀತಿ ನಮಗೆ ಆಗೋದಿಲ್ಲ egg puffs ಮಾಡೋದಕ್ಕೆ. ಹಾಗಾಗಿ ಎಷ್ಟು ನೀರು ಬೇಕು ಆ ಹಿಟ್ಟನ್ನು ಕಲಿಸ್ಕೊಳ್ಳೋದಕ್ಕೆ ಅದನ್ನು ನೋಡಿಕೊಂಡು ನಾವು ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ನಾವು ಹೇಗೆ ಚಪಾತಿ ಹಿಟ್ಟನ್ನು ಲಟ್ಟಿಸಿದಾಗ ಅದು ಚಪಾತಿ ಹಿಟ್ಟು ಬರುತ್ತೋ ಅದೇ ರೀತಿ ಸ್ವಲ್ಪ ಗಟ್ಟಿಯಾಗಿ ನಾವಿಲ್ಲಿ ಕಲಿಸ್ಕೊಳ್ಬೇಕು. ಮತ್ತು ಸ್ವಲ್ಪ ಇದು ಸಾಫ್ಟಾಗಿ ಇರಬೇಕು. ಹಾಗಾಗಿ ಇದನ್ನು ನೀಟಾಗಿ ಈ ರೀತಿ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ, ಕೈಗೆ ಯಾವುದೇ ರೀತಿ ಇಲ್ಲಿ ಅಂಟಿಸ್ತಾ ಇಲ್ಲ, ಆ ರೀತಿ ನಾವು ಇದನ್ನು ಕಲಿಸ್ಕೋಬೇಕು. ಈ ರೀತಿ ಸಾಫ್ಟಾಗಿರಬೇಕು. ಈ ರೀತಿ ಕಲಿಸ್ಕೊಂಡಾದ್ಮೇಲೆ ಇದನ್ನು ಒಂದು 15 ಮಿನಿಟ್ಸ್ ಅಷ್ಟು ಹಾಗೇ ನಾವು ಸಪ್ರೇಟು ಇಡೋಣ, ಅದು ಬನ್ನಿ ಬರೋದಕ್ಕೆ. ಹಿಟ್ಟು ಆದ ನಂತರದಲ್ಲಿ ಇಲ್ಲಿ ನಾನು ಒಂದು ಫ್ರೈ ಪಾನ್ನ ತೊಗೊಂಡಿದ್ದೀನಿ. ಮಸಾಲೆಯನ್ನು ಇಲ್ಲಿ ರೆಡಿ ಮಾಡ್ಕೋಬೇಕು ಸ್ಟಫಿಂಗ್ ಮಾಡೋದಕ್ಕೆ ಎಗ್ ಪಪ್ಸ್ಗೆ. ಅದಕ್ಕೆ ಈಗ 2 ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ನ ಹಾಕಿದ್ದೀನಿ. ಈಗ 2 ಈರುಳ್ಳಿಯನ್ನು ಈ ರೀತಿಯಲ್ಲೇ ಕಟ್ ಮಾಡ್ಕೊಬೇಕು. ಈ 2 ಈರುಳ್ಳಿಯನ್ನು ಹಾಕಿದ್ದೀನಿ. ಅದಾದಮೇಲೆ 2 ಮೆಣಸಿಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಬೆಳ್ಳುಳ್ಳಿ ಶುಂಠಿ ಪೇಸ್ಟನ್ನು ಇಲ್ಲಿ ಹಾಕ್ತಾ ಇದ್ದೀನಿ. ಅದಾದಮೇಲೆ 1/4 ಟೀ ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಹಾಕಿ ಈ ಎಲ್ಲ ಹಸಿ ಸ್ಮೆಲ್ ಹೋಗುವ ಹಾಗೆ ಇದನ್ನು ಚೆನ್ನಾಗಿ ನಾವು ಇದನ್ನು ಫ್ರೈ ಮಾಡ್ಕೊಬೇಕು. ಇಲ್ಲಾಂದರೂ ಒಂದು 5 to 10 minutes ಅಷ್ಟು ಇದನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಆಲ್ರೆಡಿ ಕಟ್ ಮಾಡಿಟ್ಕೊಂಡಿರುವಂಥ ಒಂದು ಟೊಮೊಟೊವನ್ನು ಸೇರಿಸ್ತಾ ಇದ್ದೀನಿ. ಇಲ್ಲೂ ಕೂಡ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಬೇಕು. ಇವೆಲ್ಲವನ್ನು ನಾವು ಫ್ರೈ ಮಾಡಿದ ನಂತರದಲ್ಲಿ ನಮಗೆ ಆ ಹಸಿ ಸ್ಮೆಲ್ಲೆಲ್ಲ ಹೋಗಿದೆ ಅಂತ ಅನ್ನೋದು ನಮಗೆ ಗೊತ್ತಾಗುತ್ತೆ. ಅಂತಂದರೆ ಯಾವ ರೀತಿ ಅಂತ ಅಂದರೆ, ಈ ಒಂದು ಕಲರ್ ಬಂದಿದೆ ಅಂತ ಅಂದರೆ, ಈ ಕಲರ್ ಬಂದಿದೆ ಅಂತ ಅಂದರೆ ಚೆನ್ನಾಗಿ ಫ್ರೈ ಆಗಿದೆ ಅಂತ. ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಚಿಕನ್ ಮಸಾಲ ಹಾಗೂ ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಹಾಗೂ 1 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ನ ಆ್ಯಡ್ ಮಾಡಿ ಇದನ್ನು ಫ್ರೈ ಮಾಡ್ಕೋಬೇಕು. ಒಂದು 2 ಮಿನಿಟ್ಸ್ ಫ್ರೈ ಮಾಡಿಕೊಂಡ್ರೆ ಸಾಕು, ಇದು ಸ್ಟಫಿಂಗ್ಗೆ ರೆಡಿ ಆಗಿದೆ ಅಂತ ಹೇಳಿ. ಇದಾದಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿರುವಂಥದ್ದನ್ನು ಇದಕ್ಕೆ ಉದುರಿಸ್ಬಿಟ್ಟು ಒಂದು ಮಿನಿಟ್ಸ್ ಅಷ್ಟು ಫ್ರೈ ಮಾಡಿದ್ರೆ ಸಾಕು. ಇವಾಗ ಎಗ್ ಪಪ್ಸ್ ಮಾಡೋದಕ್ಕೆ ಸ್ಟಫಿಂಗ್ ರೆಡಿ ಆಗಿದೆ. ಇದನ್ನು ಒಂದು ಕಡೆ ಹಾಗೇನೆ ಸೈಡಲ್ಲಿ ಇಡೋಣ. ಈಗ ನೆಕ್ಸ್ಟು, ಈಗ ಆಲ್ರೆಡಿ ನಾವು ಕಲಸಿಟ್ಕೊಂಡಿರುವಂತಹ ಈ ಲೇಯರ್ ರೀತಿ ಮಾಡ್ಕೊಳ್ಳೋದಕ್ಕೆ ಕಲಸಿಟ್ಕೊಂಡಿರುವಂತಹ ಮೈದಾ ಹಿಟ್ಟನ್ನು ಇಲ್ಲಿ ತೊಗೊತಾ ಇದ್ದೀನಿ. ನೋಡಿ, ಅದೆಲ್ಲ ನೀಟಾಗಿ ನಾದಿಸೋದಕ್ಕೆ ರೆಡಿ ಆಗಿದೆ. ಈಗ ಅದೆಲ್ಲನೂ ಕೂಡ ನಾವು ಒಂದೇ ಸಮೂಹವಾಗಿ ಸಣ್ಣ ಸಣ್ಣದಾಗಿ ಉಂಡೆಗಳನ್ನ ಕಟ್ಕೋಬೇಕು. ಒಂದು ಸಣ್ಣ ಒಂದು ದಪ್ಪವಾಗಿ ಉಂಡೆಗಳನ್ನ ಕಟ್ಕೊಬಾರ್ದು. ಎಲ್ಲ ಒಂದೇ ಲೆವೆಲಲ್ಲಿ ಇರೋ ರೀತಿಯಲ್ಲಿ ಉಂಡೆಗಳನ್ನ ನಾವು ಕಟ್ಕೊಬೇಕು. ಯಾಕೆ ಅಂತ ಅಂದರೆ ಎಗ್ ಪಪ್ಸ್ ಮಾಡೋದಕ್ಕೆ ಲೇಯರ್ ತುಂಬಾ ಬೇಸ್ ಇಂಪಾರ್ಟೆಂಟ್ ಆಗಿರೋದ್ರಿಂದಾಗಿ ಉಂಡೆಗಳನ್ನೂ ಕೂಡ ನಾವು ಒಂದೇ ಪ್ರಮಾಣದಲ್ಲಿ ಕಟ್ಕೊಬೇಕು. ಈ ರೀತಿ ಸಾಫ್ಟಾಗಿ ಬಂತು ಅಂತ ಅಂದರೆ ನಮಗೆ ಆ ಉಂಡೆನ ನಾದಿಸೋದಕ್ಕೂ ಕೂಡ ತುಂಬಾ ಈಸಿ ಆಗುತ್ತೆ. ಇದು ರೆಡಿ ಆಯಿತು. ಇವಾಗ ಸ್ವಲ್ಪ ದೊಡ್ಡ ಪ್ರಮಾಣದಲ್ಲೇ ಇಲ್ಲಿ ಲೇಯರ್ ಬೇಕಾಗಿರೋದ್ರಿಂದಾಗಿ ಅಗಲವಾದ ಒಂದು ತಟ್ಟೆಯನ್ನು ನಾನು ಸ್ಟೀಲ್ ತಟ್ಟೆಯನ್ನು ಇಲ್ಲಿ ತಗೊಂಡಿದ್ದೀನಿ. ಆಲ್ರೆಡಿ ಉಂಡೆ ಮಾಡ್ಕೊಂಡಿರುವಂಥ ಇದನ್ನು ಮೈದಾ ಹಿಟ್ಟಿಗೆ ಹೊರಳಿಸಿ ಈಗ ನಾನು ಅದನ್ನು ತಟ್ಕೊಳ್ಳೋದಕ್ಕೆ ಅಂತಂದರೆ ನಾದಿಸ್ಕೊಳ್ಳೋದಕ್ಕೆ ತಟ್ಟೆ ಮೇಲೆ ಸ್ವಲ್ಪ ಮೈದಾ ಪುಡಿನ ಹಾಕಿ ಅದಾದಮೇಲೆ ಈಗ ನಾದಿಸ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಅಗಲವಾಗೇ ನಾವು ನಾದಿಸ್ಕೊಬೇಕು, ತುಂಬ ತೆಳುವಾಗೂ ಇರಬಾರ್ದು. ಮೀಡಿಯಮ್ ಲೆವೆಲಲ್ಲಿ ನಾವು ಇದನ್ನು ನಾದಿಸಬೇಕು. ನಾದಿಸಾದಮೇಲೆ ಇಲ್ಲ ಅಂತಂದರೂ ನಮಗೆ 5ರಿಂದ 6 ಲೇಯರ್ಸ್ಗಳು ತುಂಬಾ ಬೇಕಾಗಿರೋದ್ರಿಂದ ಕೆಲವೊಬ್ಬರು 10 ಲೇಯರ್ಗಳನ್ನು ಕೂಡ ಹಾಕ್ಬೋದು. ನಾನಿಲ್ಲಿ 6 ಲೇಯರ್ಗಳನ್ನ ಯೂಸ್ ಮಾಡಿ ಈ ಎಗ್ ಪಪ್ಸನ್ನು ಮಾಡ್ತಾಯಿದ್ದೀನಿ. ಮೇನ್ ಇಂಪಾರ್ಟೆಂಟು ಈ ಒಂದು ಬೇಸ್ನೇ ಇಂಪಾರ್ಟೆಂಟ್ ಆಗಿರೋದ್ರಿಂದಾಗಿ ರೌಂಡಾಗೆ ಇರಬೇಕು. ಈ ರೀತಿ ರೌಂಡ್ ಆಕಾರದಲ್ಲಿ ನಾದಿಸ್ಕೊಂಡಿದ್ದೀನಿ. ಈಗ ಅದೇ ತಟ್ಟೆಗೆ ಸ್ವಲ್ಪ ಮೈದಾ ಪುಡಿನ ಹಾಕಿ ಆಲ್ರೆಡಿ ನಾನು ನಾದಿಸ್ಕೊಂಡಿರುವಂತಹ ಬೇಸನ್ನು ಇಲ್ಲಿ ಒಂದೊಂದನ್ನೇ ನಾನು ಇಡ್ತಾಯಿದ್ದೀನಿ. ಒಂದನ್ನು ಇಟ್ಟು ಅದ್ರ ಮೇಲೆ ಸ್ವಲ್ಪ ಪೂರ ಎಣ್ಣೆ, ಅದಕ್ಕೆಲ್ಲ ಆ ಲೇಯರ್ ಪೂರ್ತಿ ಎಣ್ಣೆ ಎಲ್ಲ ಆಗೋ ರೀತಿ ಅದನ್ನು ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಅದ್ರ ಮೇಲೆ ಮತ್ತೊಂದು ಮೈದಾನ ಲೇಯರ್ನ ನಾನು ಮೈದಾದ್ದು ಲೇಯರ್ನ ಇಟ್ಟು ಪುನಃ ಅದೇ ರೀತಿ ಎಣ್ಣೆನ ಅಪ್ಲೈ ಮಾಡ್ತಾಯಿದ್ದೀನಿ. ಹೀಗೆ ನಾವು 6 ಲೇಯರ್ಗೂ ಕೂಡ ಎಣ್ಣೆನ ಇದೇ ರೀತಿ ಅಪ್ಲೈ ಮಾಡಬೇಕು. ಫೈನಲಿ 6 ಲೇಯರ್ ಹಾಕಿದ್ಮೇಲೆ ಮೇಲೆ ಮೈದಾ ಪುಡಿನ ಹಚ್ಚಿ ಪುನಃ ನಾವು ಅಗಲವಾಗಿ ಈ ರೀತಿ ನಾದಿಸಬೇಕು. ಅಂತಂದರೆ ಆ ತಟ್ಟೆ ಪೂರ್ತಿ ಆಗೋ ರೀತಿಯಲ್ಲಿ ನಾನು ನಾದಿಸ್ತಾ ಇದ್ದೀನಿ. ಏಕೆಂದರೆ ನನಗೆ ಚೌಕಾಕಾರವಾಗಿ ನನಗೆ ಲೇಯರ್ ಬೇಕಾಗಿರೋದ್ರಿಂದಾಗಿ ಇಷ್ಟು ಅಗಲಕ್ಕೆ ನಾನು ನಾದಿಸ್ಕೊಂಡೆ. ಇದಾದಮೇಲೆ ನಾನು ಚೌಕಾಕಾರದಲ್ಲಿ ನಾನು ಕಟ್ ಮಾಡ್ಕೊಳ್ಳೋದಕ್ಕೆ ಸೈಡ್ಸ್ ಏನಿದೆ ಆ ಎಡ್ಜಸ್ಗಳನ್ನ ಚಾಕುನಿಂದ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ನೀವು ಕೂಡ ಇದೇ ರೀತಿ ಚಾಕು ಸಹಾಯದಿಂದ ಕಟ್ ಮಾಡ್ಕೊಬೋದು. ಈ ಎಕ್ಸಸ್ ಏನು ಉಳ್ಕೊಂತು ಅಂತ ಅಂದರೆ ಎಕ್ಸ್ಟ್ರಾ ಏನು ಬಂತು ಇದನ್ನು ಕೂಡ ನೀವು ವೇಸ್ಟ್ ಮಾಡ್ದೇನೆ ಇದನ್ನು ಪುನಃ ನೀವು ಕಲಸಿ ಮತ್ತೊಂದು ಎಗ್ ಪಪ್ಸ್ ಮಾಡೋದಕ್ಕೆ ಬೇಸ್ ಲೇಯರ್ನ ನೀವು ಪ್ರಿಪೇರ್ ಮಾಡ್ಕೊಬೋದು. ಈ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಈ ನಾಲ್ಕು ಸೈಡ್ಸಲ್ಲೂ ಕೂಡ ನಾನು ಈ ರೀತಿ ಚಾಕುನಿಂದ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡು ಆದಮೇಲೆ ಇದೆಲ್ಲನೂ ಕೂಡ ಎಷ್ಟು ಈಸಿಯಾಗಿ ಬರ್ತಾಯಿದೆ ಅಂದರೆ ನೀವು ಯಾವ ರೀತಿ ಕಲಿಸ್ಕೊಂಡಿದ್ದೀರೋ ಅದ್ರ ಮೇಲೆ ಇದು ಡಿಪೆಂಡ್ ಆಗಿರ್ತದೆ. ನೀವು ನೀಟಾಗಿ ಅದನ್ನು ಕಲಸಿ ನಾದ್ಕೊಂಡು ಇದನ್ನು ಒತ್ತಿದ್ರೆ ಈ ರೀತಿ ಫೈನಲಿ ನೀಟಾಗಿ ಬರುತ್ತೆ. ಈಗ ಆದಮೇಲೆ ನಾನು ಚೌಕಾಕಾರವಾಗಿ ನೇರವಾಗಿ ಮತ್ತು ಅಡ್ಡವಾಗಿ ಕಟ್ ಮಾಡ್ಕೊತಾ ಇದ್ದೀನಿ ಚಾಕುವಿನಿಂದ. ಈ ಕಟ್ ಮಾಡಿಕೊಂಡ್ರೆ ನನಗೆ ಸ್ಟಫಿಂಗ್ ಮಾಡೋದಕ್ಕೆ ಎಗ್ ಪಪ್ಸ್ಗೆ ತುಂಬ ಈಸಿ ಆಗುತ್ತೆ ಅಂತೇಳಿ ನಾನು ಚೌಕಾಕಾರವಾಗಿಯೇ ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಕೂಡ ಇದೇ ರೀತಿ ಒಂದೇ ಸೈಜಲ್ಲಿ ನಾಲ್ಕು ಕೂಡ ಒಂದೇ ಸೈಜ್ ಬರೋ ಹಾಗೆ ಕಟ್ ಮಾಡ್ಕೊಳ್ಳಿ. ಇದಾದಮೇಲೆ ನಾನು ಮೊಟ್ಟೆಯನ್ನು ತಗೊಂಡು ಈ ಒಂದು ಮೊಟ್ಟೆಯನ್ನು ಇದೇ ರೀತಿಯಲ್ಲಿ ನೀವು ಸ್ಲೈಡ್ಸಲ್ಲಿ ಕಟ್ ಮಾಡ್ಕೊಳ್ಳಿ. ಹೀಗೆ ಕಟ್ ಮಾಡಿಕೊಂಡ್ರೆ ನಮಗೆ ಚೆನ್ನಾಗಿ ಆ ಪಪ್ಸ್ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಅದನ್ನ ಹಾಕೋದಿಕ್ಕೂ ಕೂಡ ಚೆನ್ನಾಗಿರುತ್ತೆ. ಇದಾದಮೇಲೆ ಒಂದೊಂದು ಲೇಯರ್ಸ್ಗಳಿಗೆ ನಾನು ಏನು ಆಲ್ರೆಡಿ ನಾವು ಸ್ಟಫಿಂಗ್ ರೆಡಿ ಮಾಡ್ಕೊಂಡಿದ್ದು ಆ ಸ್ಟಫಿಂಗ್ನ ನಾಲ್ಕಕ್ಕೂ ಕೂಡ ಹಾಕಿ ಅದ್ರ ಮೇಲೆ ಒಂದೊಂದೇ ಮೊಟ್ಟೆಯನ್ನು ಅರ್ಧ ಅರ್ಧ ಕಟ್ ಮಾಡ್ಕೊಂಡಿದ್ವಲ್ಲ ಆ ಮೊಟ್ಟೆನ ನಾನು ಇಲ್ಲಿ ಇಡ್ತಾ ಇದ್ದೀನಿ. ಈ ನಾಲ್ಕಕ್ಕೂ ಕೂಡ ನಾನು ಮೊಟ್ಟೆಯನ್ನು ಇಟ್ಟ ಆದ ನಂತರದಲ್ಲಿ ಈ ರೀತಿ ಕಾಣಿಸ್ತಾ ಇದೆ ನೋಡಿ. ನಾಲ್ಕಕ್ಕೂ ಕೂಡ ಇಡ್ತಾ ಇದ್ದೀನಿ. ಇಟ್ಟ ಆದಮೇಲೆ ಒಂದೊಂದು ಸ್ಪೂನಷ್ಟು ನೀವು ಸ್ಟಫಿಂಗ್ ಹಾಕಿದ್ರೆ ಸಾಕು. ಈ ಸ್ಟಫಿಂಗ್ ಹಾಕಿದ್ಮೇಲೆ ಮೊಟ್ಟೆ ಹಾಕಿ
ಈಗ ಎಗ್ ಪಪ್ಸು ಬೇಸ್ ಇದೆಯಲ್ಲ, ಆ ಬೇಸಿಗೆ ಕಾರ್ನರ್ಸ್ಗಳಿಗೆ ಆ ಕಡೆ ಕಾರ್ನರ್ ಈ ಕಡೆ ಕಾರ್ನರ್ ಎರಡಕ್ಕೂ ಕೂಡ ಸ್ವಲ್ಪ ನೀರನ್ನು ಹಚ್ಚಿ ಈ ರೀತಿ ಫೋಲ್ಡಿಂಗ್ ಮಾಡ್ಕೊಬೇಕು.
ಅದೇ ರೀತಿ ಸೈಡಲ್ಲೂ ಕೂಡ ಈ ಸೈಡ್ ಆ ಸೈಡು ಎರಡೂ ಸೈಡನ್ನು ನೀವು ತಗೊಂಡು ಇದು ಸ್ವಲ್ಪ ಅಂಟೋದಿಲ್ಲ, ಅದಕ್ಕೆ ನೀರನ್ನು ನೀವು ಆ ನೀರನ್ನು ಹಾಕಿ ಸ್ವಲ್ಪ ಒಂದು ಕೈಯಲ್ಲಿ ಒಂದು ಬೆರಳಲ್ಲಿ ನೀವು ಹಚ್ಕೊಂಡ್ರೆ ಸಾಕು.
ಕಾರ್ನರ್ಗಳಿಗೆ
ಆ ಹೋಲ್ ಏನು ಕಾಣಿಸ್ತಿದೆ ಅಲ್ಲೂ ಕೂಡ ನೀವು ಕ್ಲೋಸ್ ಮಾಡಬೇಕು. ಏಕೆ ಅಂತಂದರೆ ನಾವು ಎಣ್ಣೆಗೆ ಹಾಕಿದಾಗ ಅದು ಓಪನ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದೇ ರೀತಿ ನಾಲ್ಕೂ ಕೂಡ ಮಾಡ್ಕೊತಾ ಇದ್ದೀನಿ. ನಾಲ್ಕು ಕೂಡ ಒಂದೇ ಶೇಪ್ ಇದೆ, ನೀವು ಕಟ್ ಮಾಡ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಗಿರ್ತದೆ. ಸೊ ಹಾಗಾಗಿ ಇದೇ ರೀತಿ ನೀವು ಕಟ್ ಮಾಡಿಕೊಂಡಾಗ ನೋಡಿ ಈ ಥರ ಕಾಣಿಸುತ್ತೆ. ಇದಾದಮೇಲೆ ನಾನು ಆಲ್ರೆಡಿ ಒಂದು ಬಾಣಲಿಗೆ ಎಣ್ಣೆನ ಹಾಕಿ ಕಾಯಲಿಕ್ಕೆ ಎಣ್ಣೆನ ಬಿಟ್ಟಿದ್ದೆ. 10 ನಿಮಿಷ ಆಗಿತ್ತು, ಎಣ್ಣೆ ಕಾದಾಗಿತ್ತು. ಈಗ ಒಂದೊಂದನ್ನೇ ನಾನು ಪಪ್ಸನ್ನು ಹಾಕ್ತಾ ಇದ್ದೀನಿ. ಆದಷ್ಟು ನೀವು ಹೈ ಫ್ಲೇಮಲ್ಲಿ ನೀವು ಗ್ಯಾಸನ್ನು ಇಡೋದಕ್ಕಿಂತ ಕಡಿಮೆ ಹುರಿಲೇ ಇದನ್ನು ಬೇಯಿಸಬೇಕು. ಯಾಕೆ ಅಂತಂದರೆ ತುಂಬಾ ಲೇಯರ್ಸ್ಗಳು ಇರೋದ್ರಿಂದಾಗಿ ನಾವು ಕಡಿಮೆ ಉರಿಲಿ ಬೇಯಿಸಿದಾಗ ಒಳಗಡೆ ಎಲ್ಲ ನೀಟಾಗಿ ಅದು ಬಾಯ್ಲ್ ಆಗುತ್ತೆ. ಒಂದು ವೇಳೆ ನೀವು ಹೈ ಫ್ಲೇಮಲ್ಲಿ ಬೇಯಿಸಿದ್ರೆ ಬೇಗ ಅದು ಸೀದೋದಂಗೆ ಕಲರ್ ಬಂದ್ಬಿಡುತ್ತೆ, ಸೀದೋಗುತ್ತೆ, ಒಳಗಡೆ ಬೆಂದಿರೋದಿಲ್ಲ. ಹಾಗಾಗಿ ಕಡಿಮೆ ಹುರಿಲೇ ಇದನ್ನು ಬೇಯಿಸಿ ಮೇಲೆ ಕೆಳಗೆ ಎಲ್ಲನೂ ನಾಲ್ಕು ಕಡೆ ಬೇಯೋ ರೀತಿ ನಾನು ಅದನ್ನು ಉಲ್ಟಾ ಮಾಡ್ತಾ ಇದ್ದೀನಿ. ಉಲ್ಟಾ ಆದಮೇಲೆ ನೋಡಿ, ಇದು ಈ ಕಲರ್ ಬಂದಿದೆ ಅಂತ ಅಂದರೆ ಇದು ಬೆಂದಿದೆ ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿದೆ, ನೋಡಲಿಕ್ಕೇ ಚೆನ್ನಾಗಿದೆ, ಇನ್ನು ತಿನ್ನಲಿಕ್ಕೆ ಇನ್ನಷ್ಟು ಚೆನ್ನಾಗಿದೆ. ಓವನ್ ಇಲ್ಲದೇನೂ ಕೂಡ ನಾವು ಎಗ್ ಪಪ್ಸನ್ನು ಆರಾಮಾಗಿ ಈಸಿಯಾಗಿ ಮನೆಯಲ್ಲಿ ಮಾಡ್ಬೋದು. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ಆದಷ್ಟು ಟ್ರೈ ಮಾಡಿ ಮನೆಯಲ್ಲಿ ಮಾಡೋದಕ್ಕೆ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಈ ರೀತಿ ಬಂದಿದೆ ಫೈನಲ್ ಆಗಿ ಎಗ್ ಪಪ್ಸು. ನೋಡಲಿಕ್ಕೂ ಕೂಡ ಚೆನ್ನಾಗಿದೆ, ತಿನ್ನಲಿಕ್ಕೂ ಕೂಡ ತುಂಬಾ ರುಚಿಯಾಗಿ ಇದೆ. ಎಷ್ಟೊಂದು ಕ್ರಿಸ್ಪಿ ಆಗಿದೆ ಅಂತ ಅಂದರೆ ಈ ಎಗ್ ಪಪ್ಸನ್ನು ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಇದನ್ನು ಕಟ್ ಮಾಡಿದಾಗ ನಾವು ಹೇಗೆ ಬೇಕ್ರಿಯಲ್ಲಿ ತಗೊಂಡಾಗ ಎಗ್ ಪಪ್ಸ್ ಸಿಗುತ್ತೋ ಸೇಮ್ ಅದೇ ರೀತಿ ಇದೆ. ಇದು ಒಳಗಡೆನೂ ಕೂಡ ಬಾಯ್ಲ್ ಆಗಿದೆ, ಲೇಯರ್ ಕೂಡ ಕಾಣಿಸ್ತಾ ಇದೆ ನೋಡಿ. ಜೊತೆಗೆ ಇದ್ರ ಒಳಗಡೆ ನಾವು ಸ್ಟಫಿಂಗ್ ಮಾಡಿರುವಂತಹ ಮಸಾಲೆ ಆಗಿರ್ಬೋದು, ಜೊತೆಗೆ ಎಗ್ ಆಗಿರ್ಬೋದು. ಇದನ್ನು ಓಪನ್ ಮಾಡಿದಾಗ ನಾವು ಹೇಗೆ ಪಪ್ಸನ್ನು ಬೇಕ್ರಿಯಲ್ಲಿ ತೊಗೊಂಡಾಗ ಸಿಗುತ್ತೋ ಸೇಮ್ ಅದೇ ರೀತಿಯೇ ಇದೆ. ನೀವು ಕೂಡ ಮನೇಲಿ ಇದನ್ನು ಟ್ರೈ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, thank you so much for watching this video.